ಕಿತ್ತೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳ ಸರ್ವ ಸದಸ್ಯರ ಸೌಹಾರ್ದ ಸಭೆ. ಬೆಳಗಾವಿ ಜಿಲ್ಲೆಯ DCC ಬ್ಯಾಂಕ್ ಚುನಾವಣೆ ಕಾವು ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಗೆಲುವು ಸೋಲಿನ ಲೆಕ್ಕಾಚಾರದಲ್ಲಿ ಅಭ್ಯರ್ಥಿಗಳು ಕಿತ್ತೂರಿನಲ್ಲಿ ನಡೆದಂತಹ ಈ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳ ಸಭೆಯನ್ನು ದೀಪ ಬೆಳಗಿಸುವ ಮೂಲಕ ಸಭೆಗೆ ಚಾಲನೆ ನೀಡಿದರು. ಮೊನ್ನೆ ವಿಕ್ರಮ್ ಇನಾಮ್ದಾರ್ ಮತ್ತು ಮಹಾಂತೇಶ್ ದೊಡ್ಡಗೌಡರ ಸಭೆ ನಡೆಸಿದರು. ಇವರ ಪರವಾಗಿ ಬಾಲಚಂದ್ರ ಜಾರಕಿಹೊಳಿ ಅಬ್ಬರದ ಭಾಷಣ ಮಾಡಿದರು. ಮತ್ತೊಂದೆಡೆ ಕಿತ್ತೂರಿನಲ್ಲಿ ಕಿತ್ತೂರು ಶಾಸಕರಾದ ಬಾಬಾ ಸಾಹೇಬ್ ಪಾಟೀಲ್ ಹಾಗೂ ಅವರ ತಮ್ಮನಾದ ನಾನಾ ಸಾಹೇಬ್ ಪಾಟೀಲ್ ಕಿತ್ತೂರು ತಾಲೂಕಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳ ಸರ್ವ ಸದಸ್ಯರ ಸೌಹಾರ್ದ ಸಭೆ ನಡೆಸಿದರು. ಈ ಸಭೆಯಲ್ಲಿ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ ಭಾಗವಹಿಸಿ ನಾನಾ ಸಾಹೇಬ್ ಪಾಟೀಲ್ ಪರವಾಗಿ ಮಾತನಾಡಿದರು. ಪ್ರಥಮ ಬಾರಿ ಚುನಾವಣೆ ಎದುರಿಸ್ತಾ ಇರುವಂತಹ ನಾನಾ ಸಾಹೇಬ್ ಪಾಟೀಲ್ ಒಬ್ಬ ಒಳ್ಳೆಯ ವ್ಯಕ್ತಿ, ಜನರ ಪರವಾಗಿ ಕೆಲಸ ಮಾಡಲು ಇಚ್ಛೆ ಇದೆ ಹಾಗೂ ನಾನಾ ಸಾಹೇಬ್ ಪಾಟೀಲ್ ಒಬ್ಬ ಪ್ರಾಮಾಣಿಕ ವ್ಯಕ್ತಿ, ಇಲ್ಲಿನ ಮತದಾರರು ಒಂದು ಅವಕಾಶ ಕೊಟ್ಟು ನೋಡಿ ಅಂತ ಹೇಳಿದರು.
ಎಲ್ಲರಿಗೂ ಸಂಜೆಯ ಶುಭ ನಮಸ್ಕಾರಗಳು. ಬರುವಂತಹ ಬೆಳಗಾವಿ ಡಿಸಿ ಬ್ಯಾಂಕಿನ ಚುನಾವಣೆಯ ಪೂರ್ವಭಾವಿ ಸಭೆಗೆ ಬರುವಂತಹ ಈ ಭಾಗದ ಶಾಸಕರು ಆತ್ಮೀಯರಾದ ಪಾಟೀಲ್ ಅವರೇ, ಇನ್ನೋರ್ವ ಡಿಸಿಸಿ ಬ್ಯಾಂಕ್ನ ಅಧ್ಯಕ್ಷರಾದ ನಾನಾಸಾಬ್ ಅವರೇ, ಶಂಕರ್ ಅವರೇ, ಬ್ಲಾಕ್ ಕಿತ್ತೂರು ಬ್ಲಾಕ್ ಅಧ್ಯಕ್ಷರೇ, ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೆ, ಆಗಮಿಸಿರುವಂತ ಎಲ್ಲ ಪಿ ಕೆ ಎಸ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸರ್ವ ಸದಸ್ಯರಿಗೆ, ಮಾಧ್ಯಮದ ಮಿತ್ರರೇ, ಅಕ್ಟೋಬರ್ ಜರುಗುವಂತಹ ಬೆಳಗಾವಿ ಡಿಸಿ ಬ್ಯಾಂಕಿನ ಕಿತ್ತೂರು ತಾಲೂಕಿನ ಏನು ಸ್ಪರ್ಧೆ ಆಗ್ತಾ ಇದೆ, ಅಲ್ಲಿ ಕೂಡ ನಾನಾ ಸಾಹೇಬನ್ನ ಸ್ಪರ್ಧೆ ಮಾಡಬೇಕಂತ ಒಂದು ಚರ್ಚೆ ಈಗಾಗಲೇ ಒಂದು ಎರಡು ಮೂರು ಸಲ ಆಗಿದೆ ಅಂತ ನಾವು ಬರ್ತಾ ಇದ್ದೀವಿ. ಶಾಸಕರು ತಾವೊಂದ್ಸಾರಿ ಬರಬೇಕು, ನಮ್ಮಲ್ಲಿ ಸಂಘಟನೆ ತಮ್ಮ ನುಡಿಗಳನ್ನ ಅವರಿಗೆ ವಿನಂತಿಯನ್ನು ಮಾಡಬೇಕಾಗಿತ್ತು ಅಂತ ಕಂಡಾಗ ಇವತ್ತು ಬಂದಿದ್ದೇನೆ. ಈ ಚುನಾವಣೆ ಬಹಳಷ್ಟು ಪ್ರತಿಷ್ಠ ಬ್ಯಾಂಕಿನ ಚುನಾವಣೆ. ಎಲ್ಲರೂ ಕೂಡ ಡಿ ಸಿ ಸಿ ಬ್ಯಾಂಕ್ನ ಡೈರೆಕ್ಟರ್ ಆಗಬೇಕು ಅಂತ ಒಂದು ಕನಸು. ಯಾಕಂದ್ರೆ ಹೋಗೋದೇ ಒಂದು ದೊಡ್ಡ ಪ್ರೆಸ್ಟೀಜ್ ಅದು. ಸೊ ಅಂತದ್ರಲ್ಲಿ ಬರುವಂತ ಚುನಾವಣೆ ಕೆಲ ಕಡೆ ಚುನಾವಣೆ ಆಗ್ತಾ ಇದೆ, ಕೆಲವು ಕಡೆ ವಿರೋಧಾಗಿ ಆಗ್ತಾ ಇದೆ. ನಾವು ವಿಶೇಷವಾಗಿ ಇವತ್ತು ಕಿತ್ತೂರಿನ ಸ್ಥಾನ ಯಾವ ರೀತಿ ಗೆಲ್ಲಬೇಕನ್ನೋ ಚರ್ಚೆ ಮಾಡಬೇಕಾಗಿದೆ. ಒಟ್ಟು ಮೂವತ್ತೆರಡು ಮತದಾರರಂತ ನನ್ನ ಅನಿಸಿಕೆ. ಮೂವತ್ತೆರಡು ಜನ, ಸುಮಾರು ಹದಿನೆಂಟರಿಂದ ಇಪ್ಪತ್ತು ನಮಗೆ ಗೆಲ್ಲಲಿಕ್ಕೆ ಬೇಕಾಗಿದೆ. ಅದಕ್ಕೆ ಅದನ್ನ ಯಾವ ರೀತಿ ಶಾಸಕ ನೇತೃತ್ವದಲ್ಲಿ ತಾವು ತಯಾರಿ ಮಾಡಿದ್ರಿ, ಅವ್ರಿಗೆ ಯಾವ ರೀತಿ ನೀವು ಮನವೊಲಿಸ್ತೀರಿ, ಇದು ಬಹಳ ಮುಖ್ಯ. ಸೊ ಈ ಕೇಳಿ ಸುಮಾರು ಇಪ್ಪತ್ತರಿಂದ ಹೆಚ್ಚು ಇಲ್ಲಿ ಅಧ್ಯಕ್ಷ ಬಂದರ ಅಂತ ಕೇಳಿದ್ದೇವೆ. ಬಂದರೆ ಇಪ್ಪತ್ತು ಕೈ ಮಾಡಿ ಯಾರು ಬಂದರೆ ಚೇರ್ಮನ್ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು.
ಈಗಾಗಲೇ ಕಿತ್ತೂರಿನಲ್ಲಿ ನಮ್ಮ ಪರವಾಗಿ ಹದಿನೆಂಟು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳಿವೆ. ಇನ್ನೂ ಸಮಯ ಇದೆ, ಕಾದು ನೋಡೋಣ. ಬೆಳಗಾವಿಯಲ್ಲಿ ನಾವು ಇನ್ನೂ ಅಭ್ಯರ್ಥಿಯನ್ನ ಫೈನಲ್ ಮಾಡಿಲ್ಲ ಅಂತ ತಿಳಿಸಿದರು. ಕಿತ್ತೂರು ಶಾಸಕರಾದ ಬಾಬಾ ಸಾಹೇಬ್ ಪಾಟೀಲ್ ಮಾತನಾಡಿ, ಕಿತ್ತೂರು ತಾಲೂಕಿನಲ್ಲಿ ಸಾಕಷ್ಟು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳು ಇದುವರೆಗೂ ಅಭಿವೃದ್ಧಿ ಹೊಂದಿಲ್ಲ. ಹೀಗಾಗಿ ನಾವು ಒಳ್ಳೆಯ ಅಭ್ಯರ್ಥಿಯನ್ನು ಈ ಬಾರಿ ಚುನಾಯಿಸಿ ನಮ್ಮ ಪರವಾಗಿ ಕೆಲಸ ಮಾಡಲು ಕಳಿಸಬೇಕಾಗಿದೆ ಅಂತ ತಿಳಿಸಿದರು.
ಒಂದು ಲೆವೆಲ್ದಾಗ ಬೇರೆ ಕ್ಷೇತ್ರ ಕಂಪೇರ್ ಮಾಡಿದ್ರೆ ನನ್ನ ಕ್ಷೇತ್ರಕ್ಕೆ ಹೆಚ್ಚು ಅನುದಾನ ಬರಕ್ಕೆ ಕಾರಣೀಭೂತರು ಅಂತಂದ್ರೆ ಅದಕ್ಕೆ ಮುಂದೆ ಏನಿದ್ರು ಕೂಡ ಬಹುತೇಕ ಎಲ್ಲ ದೃಷ್ಟಿಯಿಂದ ನಮಗೆ ಸಪೋರ್ಟ್ ಮಾಡ್ಕೊಂಡು ಬಂದ. ಬಹುತೇಕ ಇಲ್ಲಿ ಶೈಕ್ಷಣಿಕವಾಗಿ ಬಹುತೇಕ ಭಾಳ ಹಿಂದೆ ಉಳಿದಂಥದ್ದು ನಮ್ಮ ರಿಸಲ್ಟ್ಸ್ ಹಿಂದೆ ಹೋಗ್ತಾವ. ಶಾಲೆ ಅದಾವ, ಎಲ್ಲ ಅದಾವ, ಕ್ವಾಲಿಟಿ ಎಜುಕೇಶನ್ ಏನು, ಬಟ್ we are fast ಈಗ ಎಸ್ ಎಸ್ ಎಲ್ ಸಿ ಅಂತ ನಮ್ಮ ಅದಕ್ಕೆ ಕಾರಣಗಳು ನಮ್ಮದು ಇತ್ತು. ಸ್ಟಾಫ್ ಬಂದ ಜೊತೆ ಸಾಕಷ್ಟು ಇನ್ಫ್ರಾಸ್ಟ್ರಕ್ಚರ್ ಕೊರತೆ ಇದ್ದಾಗ ಕೂಡ ಸುಮಾರು ಇಪ್ಪತ್ತು ಇಪ್ಪತ್ತೆರಡು ಕ್ಲಾಸ್ ರೂಮ್ ಪೀಡಗಳಿಗೆ ಇದು ಹಾಕಿಕೊಟ್ರು. ಅದೇ ಎಲ್ಲ ನಾವೆಲ್ಲ ಆ, ಶಿಕ್ಷಣ ಇಲಾಖೆ ತಗೊಂಡು ಅದನ್ನ ಮೀರಿ ಕೂಡ ನನಗೆ ಸುಮಾರು ಇಪ್ಪತ್ತೆರಡು ಇಪ್ಪತ್ತ್ಮೂರು ಕ್ಲಾಸ್ ರೂಮ್ ಹಾಕಿದವರು. ಎಲ್ಲಿ ಹದಿಮೂರು ವಿಲೇಜಸ್ ಅದಾವು. ಇವತ್ತಿಗೆ ಎಲ್ಲ ಫುಲ್ಫಿಲ್ ಆಗಿ ಬಹುತೇಕ ಎಲ್ಲ ಹುಡುಗರು ಹೋದ ವಾರದಿಂದ ಬರಕಂತ ಅಭ್ಯಾಸ ಮಾಡಕತ್ತ. ಇದೇ ಫೀಲ್ಡ್ ಅಲ್ಲಂತ ಬೇರೆ ಬೇರೆ ಫೀಲ್ಡ್ ಖಾತೆ ಫೀಲ್ಡ್ ಅವರು ಇದ್ರು ಕೂಡ ಎಲ್ಲ ಫೀಲ್ಡ್ ನನ್ನ ಮಾತ್ರ ನಮ್ಮ ಸಿಂಹ ಪಾಲ್ ಕೊಡ್ತಾರೆ. ಇದ್ರಲ್ಲಿ ನಾ ಹತ್ತು ಸಲ ಹೇಳಿದ್ದೇನೆ, ನನಗೆ ಅದು ಹೇಳಿದ್ರೆ ಸಮಾಧಾನ ಆಗಲ್ಲ. ಅದಕ್ಕೆ ಬಹುತೇಕ ಬರುವಂಥ ದಿವಸಗಳೊಳಗೆ ನಮ್ಮ ಕ್ಷೇತ್ರದ ಅಭಿವೃದ್ಧಿಗಾಯ್ತು, ಮತ್ತೊಂದು ಏನೇ ಇರಲಿ, ಜೊತೆಗೆ ನಮ್ಮ ಜೊತೆ ನಿರಂತರವಾಗಿ ಇರೋರು, ನಾವು ಕೂಡ ಅವ್ರ ಜೊತೆ ನಿರಂತರವಾಗಿ ಇರ್ತೇವೆ ಅನ್ನೋದಂತ ಹೇಳಿ ನಾನು ಎರಡು ಮಾತು ಬಹುತೇಕ ಇದ್ದಂಥ ಎಲ್ಲ ಬಿಜೆಪಿ ಅಧ್ಯಕ್ಷರು, ಉಪಾಧ್ಯಕ್ಷ, ಸರ್ವ ಸದಸ್ಯರು, ಬಹುತೇಕ ನಾ ಇಪ್ಪತ್ತೈದು ಮೂವತ್ತು ಅಂತ ಹೇಳತ್ತೀರಿ, ಆಕ್ಚುಲಿ ಫಿಗರ್ ಹೇಳಿದ್ದೀನಿ. ಬಹುತೇಕ ಎಲ್ಲ ಬಂದಿದೆ. ಬೋಗಸ್ ಮಾತ್ರ ಏನು ಇದು ಮಾಡೋಂಗಿಲ್ಲ, ಏನಿದ್ದ ಫ್ಯಾಕ್ಟ್ ಹೇಳತ್ತವು. ಅದಕ್ಕೆ ನೀವು ಎಷ್ಟ ಮಂದಿ ಏನು ಬಂದಿರಲಿಲ್ಲ, ನಾವು ಓಟ್ ಹಾಕಿ ಡೆಫಿನೆಟ್ ಆಗಿ ಅವ ಆಯ್ತು.
ಹೇಳ್ತೀನಿ, ಗೌರ್ಮೆಂಟ್ ಕಾರ್ಯಕ್ರಮ ಮಾಡ್ತಾರ. ಶ್ರೀರಾಯರು ತಮ್ಮ ಆಶೀರ್ವಾದ ನಮ್ಮ ಸಹೋದರನಲ್ಲಿ ಇರಲಿ ಅಂತ ತಮ್ಮಲ್ಲಿ ಬೇಡ್ಕೊಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ನಮ್ಮ ಕ್ಷೇತ್ರಕ್ಕೆ ಸಾಕಷ್ಟು ಅನುದಾನ ಹಾಗೂ ಅಭಿವೃದ್ಧಿ ಕೆಲಸಗಳನ್ನು ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಸತೀಶ್ ಜಾರಕಿಹೊಳಿ ಅವರು ನೀಡುತ್ತಾ ಬಂದಿದ್ದಾರೆ. ಹೀಗಾಗಿ ಅವರ ಮಾರ್ಗದರ್ಶನದಲ್ಲಿ ನಾವು ಮುಂದುವರಿಯಲು ಇಚ್ಛಿಸ್ತಾ ಇದ್ದೇವೆ ಅಂತ ಹೇಳಿದರು. ನಾನಾ ಸಾಹೇಬ್ ಪಾಟೀಲ್ ಮಾತನಾಡಿ, ಈ ಬಾರಿ ನಮ್ಮ ಗೆಲುವು ನಿಶ್ಚಿತ. ನಮ್ಮ ಪರವಾಗಿ ಇಪ್ಪತ್ತೊಂದು ಪ್ರಾಥಮಿಕ ಕೃಷಿ ಸಹಕಾರಿ ಸಂಘಗಳು ಇವೆ. ಕಿತ್ತೂರು ತಾಲೂಕಿನಲ್ಲಿ ಜನರು ನಮ್ಮ ಪರವಾಗಿ ಇದ್ದಾರೆ. ಜನರ ಆಶೀರ್ವಾದದಿಂದ ಬಾಬಾ ಸಾಹೇಬ್ ಪಾಟೀಲ್ ಶಾಸಕರಾಗಿದ್ದಾರೆ.
ಅಧ್ಯಕ್ಷರು, ನಿರ್ದೇಶಕರು ಹಾಗೂ ಕಾರ್ಯದರ್ಶಿಗಳ ಸಭಾಸದರಿಗೆ ಈ ಕಾರ್ಯಕ್ರಮ ಉದ್ಘಾಟಕರಾಗಿ ಆಗಮಿಸಿದ ಸನ್ಮಾನ್ಯ ಧೀಮಂತ ನಾಯಕರಾದ ಲೋಕೋಪಯೋಗಿ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಅವರೇ ಹಾಗೂ ಅಧ್ಯಕ್ಷ ಸ್ಥಾನ ವಹಿಸಿದ ಸಹೋದರರಾದ ಕಿತ್ತೂರು ಭಾಗದ ಎಂ ಎಲ್ ಎ ಆದ ಬಾಬಾ ಸಾಹೇಬ್ ಪಾಟೀಲ್ ಅವರೇ ಹಾಗೂ ಮುಖ್ಯ ಅತಿಥಿಗಳ ಆಗಿ ಆಗಮಿಸಿದ ಸಹೋದರರಾದ ಸಿ ಆರ್ ಪಾಟೀಲ್ ಅವರೇ ಹಾಗೂ ವೇದಿಕೆ ಮೇಲೆ ಎಲ್ಲ ಗಣ್ಯಮಾನ್ಯರೇ ಹಾಗೂ ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಪಿ ಕೆ ಪಿ ಎಸ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಎಲ್ಲ ಅಭಿಮಾನಿ ಬಂಧುಗಳು ಹಾಗೂ ಅಕ್ಕ ತಂಗಿಯಂದಿರೇ, ಇವತ್ತಿನ ದಿನ ಈ ಸಭೆ ಸೇರಿದ ಎಲ್ಲರಿಗೂ ಗೊತ್ತೈತಿ. ಇದು ಸಹ ಬೈಲಹೊಂಗಲ ಹಾಗೂ ಕಿತ್ತೂರು ಎರಡು ಒಂದ ಇದ್ದು ಡಿ ಸಿ ಬ್ಯಾಂಕ್.
ಸರ್, ಮತದಾರರಲ್ಲಿ ಏನು ಕೇಳಕ್ಕೆ ಇಷ್ಟಪಡ್ತೀರಾ ಸರ್?
ಕಿತ್ತೂರು ಭಾಗ ಫಸ್ಟ್ ಟೈಮ್ ಅವಕಾಶ ಸಿಕ್ಕತ್ತಿದೆ. ಅದಕ್ಕೆ ಎರಡು ಮೂರು ಸಲ ನಾವು ಪೂರ್ವಭಾವಿ ಸಭೆ ಮಾಡೀವಿ. ಇಲ್ಲಿ ಎಲ್ಲ ಮ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಸ ಸದಸ್ಯರನ್ನು ಎರಡು ಮೂರು ಸಲ ಕೇಳೇ ನಿರ್ಧಾರಕ್ಕೆ ಬಂದವು. ಅವರೆಲ್ಲರೂ ಕೂಡಿ ಒಮ್ಮತದಿಂದ ನಿಂದ್ರದ ಮ್ಯಾಗ ಸ್ಟೆಪ್ ತೊಗೊಂಡೇವು ಇದನ್ನು ನಾವು. ಅದಕ್ಕೆ ಮತದಾರರಲ್ಲಿ ಈಗ ಬಂದು ಮ- ಇಪ್ಪತ್ತೊಂದು ಪಿ ಕೆ ಪಿ ಎಸ್, ನಾವೇನು ಬೋಗಸ್ ಹೇಳತ್ತಿಲ್ಲ, ಇಪ್ಪತ್ತೊಂದು ಮಂದಿ ಬಂದಾರು ಇಲ್ಲಿ. ಒಟ್ಟು ಇಪ್ಪತ್ತೊಂದು ಪಿ ಕೆ ಪಿ ಎಸ್ದವರಿಗೆ ಕೈ ಮುಗಿದು ಕೇಳ್ಕೊತೇವು. ಇದು ಸಲ ಅವಕಾಶ ಸಿಕ್ಕತಿ. ಎಮ್ ಎಲ್ ಎದಾಗ ಹೆಂಗೆ ಅವಕಾಶ ಮಾಡಿ ಕೊಟ್ಟಾರಲ್ಲ, ಹೆಂಗ ಸಹಕಾರ ರಂಗದಾಗೂ ನಮ್ಗೆ ಅವಕಾಶ ಮಾಡಿ ಕೊಟ್ರೆ ನಿಮ್ಗೆ ಸದಾ ನಾವು ನಿಮ್ಮ ಸೇವೆಗೆ ಸಿದ್ಧದಾವ ಅಂತ.
ಸರ್, ಈಗ ಮೊದಲೆಲ್ಲ ಕಿತ್ತೂರು ಅಂತಕ್ಕಂಥದ್ದು ಬೈಲಹೊಂಗಲ ಇದ್ರೊಳಗಿತ್ತು. ವಿಶೇಷವಾಗಿ ಸಹಕಾರ ಸಂಘಗಳ ಸಂಬಂಧಿಸಿದಂತೆ ಇಲ್ಲಿ ಪ್ರಮುಖವಾಗಿ ಏನ್ ಸಮಸ್ಯೆ ಇತ್ತು sir P K P S?
ಇಲ್ಲಿ ಪಿ ಕೆ ಪಿ ಎಸ್ ಬಹಳಷ್ಟು P K P S own ಬಿಲ್ಡಿಂಗ್ಗಳಿಲ್ಲ, ಅವರು ಗೋಡೌನ್ಗಳಿಲ್ಲ. ಎಷ್ಟೋ ಸೊಸೈಟಿಗೆ ಅವರ ಸ್ಯಾಲ್ರಿ ಕೊಡಕ್ಕಾಗತ್ತ ಅಂತ ಅಂತ ಪ್ರಸಂಗ ಐತಿ ಇಲ್ಲಿ ಒಂದಷ್ಟು ಪಿ ಕೆ ಪಿ ಎಸ್. ಅದದ್ದು ಒಂದು ಮೂರ್ನಾಲ್ಕು ಎಲ್ಲೋ ಚಲೋ ಅದಾವು. ಉಳ್ಕಿದ P K P S development ಇನ್ನೂ ಆಗಿಲ್ಲ. ನಾವು ಅಥಣಿ ಸೈಡ್ ಅಲ್ಲಿ ಕಂಪೇರ್ ಮಾಡಿ ಇಲ್ಲಿ ಭಾಳ ನಾವು ದೂರ ಅದಾವ ಇನ್ನೂ. ಅಂಥವು ಗೌರ್ಮೆಂಟ್ದಿಂದ ಅನುದಾನ ಮಾಡೋ ಕೆಲಸ ಇನ್ನವರೆಗೂ ಯಾವ ಶಾಸಕರ ಒಬ್ಬರೇ ಒಬ್ಬರ ಅನ್ನಲ್ಲ, ಹಿಂದಿನ ಯಾರು ಗೌರ್ಮೆಂಟ್ದಿಂದ ಅನುದಾನ ಯಾರು ಅವರಿಗೆ ಸಹಾಯ ಮಾಡಿಲ್ಲ ಪಿ ಕೆ ಪಿ ಎಸ್.
ಅಕ್ಟೋಬರ್
ಅಂಥದ್ದೊಂದು ನಮ್ಗೆ ಅವಕಾಶ ಐತಿ ಈ ಸಲ ನಮಗೆ ಮಾಡಿಕೊಟ್ರ ಸಹೋದರ ಎಮ್ ಎಲ್ ಎ ಸಂಬಂಧ ಅವನ್ನ ನಾವು ಗೌರ್ಮೆಂಟ್ ಫಂಡ್ ತಂದ ಎಲ್ಲ ಸೊಸೈಟಿಗೆ ಹಾಕ್ಬೋದು, ಸುಧಾರಣೆ ಮಾಡ್ಬೋದು. ಅದಕ್ಕೆ ಅವರಲ್ಲಿ ಕೇಳ್ಕೊತವು ನಮ್ಮನ್ನ ಆರಿಸಿ ಕಳಿಸಿದ್ರೆ ನಾವು ಏನೋ ಯಾವುದೋ ರೀತಿಯಿಂದ ಆದರೂ ಫಂಡ್ ತಂದ ನಾವು ಸಹಕಾರದಂಗ ಎಲ್ಲ ಸೊಸೈಟಿಗಳನ್ನ ಮೇಲ್ದರ್ಜೆ ಮಾಡಕ್ಕೆ ನಾವು ಅನುಕೂಲ ಮಾಡಿ ಕೊಡ್ತಾವ ಅಂತ ಕೇಳ್ಕೊತೀವಿ.
ಸರ್, ಮೊನ್ನೆ ಜಿಲ್ಲಾ ಉಸ್ತುವಾರಿ ಸಚಿವರ ಫೋಟೋಗಳನ್ನು ಕೂಡ ಅವರು ಆ ಕಾರ್ಯಕ್ರಮದಲ್ಲಿ ಬಳ ಬಳಕೆ ಮಾಡಿದ್ರು.
ಹೌದು
ಇವಾಗ ಇಲ್ಲೂ ಬಳಕೆ ಮಾಡ್ತಾ ಇದ್ದಾರೆ ಸರ್. ಮತದಾರರಲ್ಲಿ ಗೊಂದಲ ಆಗಲ್ವಾ ಸರ್ ಇದು?
ಹೌದು, ಮತದಾರರಲ್ಲಿ ಅದ ಗೊಂದಲ ಐತಿ. ಆದ್ರ ಕೋರೆ ಅವರು, ಜಿಲ್ಲಾ ಉಸ್ತುವಾರಿ ಸಚಿವರು, ಜಿಲ್ಲಾ ಜಿಲ್ಲಾ ಉಸ್ತುವಾರಿ ಸಚಿವರು ಕೋರೆ ಅವರು ಬಹಳ ಮಂದಿ ಪಕ್ಷಾತೀತ ಇದೆ. ಅವ್ರು ಏನೋ ಹಾಕೊಂಡಿರ್ಬೇಕಾದ್ರ ಆ ಆ ಸಮಾರಂಭಕ್ಕೆ ಅವ್ರು ಇದ್ರಿಕಿಲ್ಲ ಪ್ರೆಸೆಂಟ್, ಅವ್ರಿಲ್ಲ. ಕೋರೆ ಬಹಳ ಮಂದಿ ಇಲ್ಲ ಪ್ರೆಸೆಂಟ್. ಅವ್ರ ನಾನು ಹಾಕೋಬೋದು ಫೋಟೋ, ಆದ್ರ ಅಲ್ಲಿ ಯಾರು ಅವ್ರು ಪ್ರೆಸೆಂಟ್ ಇದ್ದಾರ ಅಷ್ಟ ಬರ್ತೈತಲ್ಲ, ಪ್ರೆಸೆಂಟ್ ಇದ್ದಾರ ಅಷ್ಟ ಅನ್ವಯ ಆಕತ್ತೆ.
ಈಗ ಆಯ್ತು ಸರ್, ಅಕ್ಟೋಬರ್ ಹತ್ತೊಂಬತ್ತರವರೆಗೂ ಇದೆ.
ಹೌದು,
ವಿಶೇಷವಾಗಿ ಈಗ ಆದಷ್ಟು ಅವಿರೋಧ ಆಯ್ಕೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈಗ ಅವರು ಹೇಳ್ತವ್ರೆ, ಇವರು ಹೇಳ್ತವ್ರೆ. ಇಂಥ ಸಂದರ್ಭದಲ್ಲಿ ಏನಾದ್ರು ಅವಿರೋಧ ಆಯ್ಕೆ ಆಗಕ್ಕೆ ಏನಾದ್ರು ತಾವೇನಾದ್ರು ಇದು ಮಾಡಿದ್ದೀರಾ?
ಏ ಇಲ್ಲ, ನಾವು ಅವಿರೋಧ ಆಯ್ಕೆ ಅಂತ ನಮ್ಮಲ್ಲಿ ಒಟ್ಟ ಅದು ನಮ್ಮಲ್ಲಿ ಇದೇ ಭಾವನೆನೂ ಇಲ್ಲ, ಅವಿರೋಧ ಆಕತ್ತನ್ನು ಕಲ್ಪನಾನೂ ಇಲ್ಲ.
ಹಾ
ಅದು ನಾವು ಏನಾದ್ರು ಚುನಾವಣೆ ಆಕತ್ತಂತ ಸಿದ್ಧತೆ ಮಾಡ್ಯವು.
ಹಾ
ಚುನಾವಣೆ ಅವಿರೋಧ ಮುಂದೆ ಆಗೋ ಚಾನ್ಸು ಕಮ್ಮಿ ಐತಿ.
ಹಾ
ಏನೋ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿ ಅವರು ಮಾರ್ಗದರ್ಶನದಾಗ ನಾವು ಮಾಡಾರ, ನಾವು ಏನೋ ಮಾಡಿರು, ಚುನಾವಣೆ ಮಾಡಿರು.
ಅದೇ
ಸರ್, ಇದು ಪಕ್ಷಾತೀತವೇನಿದೆ ಅಂತಾರೆ. ಅದ್ರ ಜೊತೆಲಿ ಸರ್ ಕೂಡ ಏನಾಗೈತ್ರಿ, ಈಗ ಅವ್ರು ಈಗಾಗಲೇ ನಾವಿಲ್ಲ, ನಾವು ಆ ವಿರೋಧಕ್ಕೆ ಆಗ್ತಕ್ಕಂಥ ಸುವ್ಯವಸ್ಥೆ ಇದೆ, ಅವರನ್ನು ಹೊಂದಾಣಿಕೆ ಮಾಡ್ಕೋತ ಹೊಂಟು ಅಂತ ಮಾತನ್ನ ಹೇಳ್ತಾರೆ.
ಯಾರು ಇಲ್ಲ ನಮಗ
ಇದಕ್ಕೆ ಏನಂತೀರಿ ನೀವು?
ಯಾರು
ಆ ನಿಮ್ಮ ವಿರೋಧ ಪಕ್ಷದವ್ರಿ,
ಅಲ್ಲ, ಯಾರು ಅಂದ ಅಂದಾರ ಬೇಕಲ್ಲ.
ಸರ್, ಅಲ್ಲ, ಏನ್ ನಿಮ್ನ ನಿಮ್ನ ಏನಾದರೂ ಮನವೊಲಿಸುವಂತ
ಈಗ ಸರ್ ಈಗ ಸರ್
ನಿಮ್ಮ ವಿರೋಧ ಪಕ್ಷದ
ಪ್ರಯತ್ನ ಯಾರಾದ್ರೂ ಮಾಡಿದಾರ?
ಈಗ ನಿಮ್ಮನ್ನ
ಇನ್ನ ಇನ್ನೂವರೆಗೂ
ಅಭ್ಯರ್ಥಿ
ಸರ್ ಒಂದ್ ನಿಮಿಷ
ನಮ್ಮನ್ನ
ಯಾರು ಸರ್?
ಸರ್ ಒಂದ್ ನಿಮಿಷ. ಈಗ ನಿಮ್ಮನ್ನ ಈಗೇನೋ ನೀವು ಅಭ್ಯರ್ಥಿ ಅಂತ ಇದಾದ ನಂತರ ಯಾರೋ ಸಂಪರ್ಕ ಮಾಡಿದ್ರೆ ವಾಪಸ್ ತಗೊಳ್ಳಿ ಅಂತ.
ಯಾರು ಇನ್ನೂವರೆಗೂ ನಮ್ಮನ್ನ ಸಂಪರ್ಕ ಮಾಡಿಲ್ಲ
ಹಾ.
ಓಕೆ
ಅಂತ ಬಾ ಇದು ಇಲ್ಲ.
ಓಕೆ
ಯಾರು ನಮಗೆ ಇನ್ನೂವರೆಗೂ ಸಂಪರ್ಕ ಇಲ್ಲ.
ಓಕೆ
ಅಲ್ಲ, ಚುನಾವಣೆಗೆ ಹಾಗಾದ್ರೆ ನೀವು ರೆಡಿ ಇದ್ದೀರಾ ಸರ್ ಇವಾಗ?
ಹಾ ರೆಡಿ, ನಾವು ಹಂಡ್ರೆಡ್ ಪರ್ಸೆಂಟ್ ರೆಡಿ. ಏನಾದ್ರೂ ನಾವು ಚುನಾವಣೆ ಮಾಡಕ್ ಸಿದ್ಧದು.
ಓಕೆ ಎಷ್ಟು ಜನ ಪಿ ಕೆ ಪಿ ಎಸ್ ಕೂಡ ಈಗ ನಿಮ್ಮ ಜೊತೆ ಜೊತೆಗಿದ್ದಾರೆ?
ಈಗ ನಮ್ಗೆ ಇವತ್ತು ನಿಮ್ಮ ಕಣ್ಣುದ್ರೆ ಇಪ್ಪತ್ತೊಂದು ಪಿ ಕೆ ಪ್ಲಸ್ ಬಂದಾರು ಅವ್ರದ ಅದು ಮತ್ತು ನಾ ಡಮ್ಮಿ ಅಲ್ಲ, ನಾಲ್ಕ ಐದ ಮಂದಿ ಅಲ್ಲ, ಎಲ್ಲ ಮೆಜಾರಿಟಿ ಏಳು ಮಂದಿ ಮುಂದೆ ಬಂದದ್ದು ಸೊಸೈಟಿಗಳು ಅದಾವು.
ಹಾ ಓಕೆ
ಅದಕ್ಕೆ ನಾವು ಚುನಾವಣೆಯನ್ನು ಅವ್ರದ್ದು ನಿಂತು ಮಾಡಿ ನಾವು ಗೆಲ್ಲಿಸಿ ತಂದು ಒಂದಷ್ಟು ಒಂದಷ್ಟು ಮಂದಿ ನಮ್ಮ ವ್ಯಕ್ತಿಗತ ನೋಡಿಗೆ ಪಕ್ಷಾತೀತವಾಗಿ ಬೆಂಬಲ ಕೊಟ್ಟಾರ ಬಂದಾರ.
ಓಕೆ ಓಕೆ
ಅದಕ್ಕೆ ನಮಗೆ ನಮ್ಮ ಮೆಜಾರಿಟಿ ಆಗುವ ನಮ್ಮ ಹದಿನೇಳು ಹದಿನೆಂಟು ಸೊಸೈಟಿ ಬೇಕು ನಮ್ಗೆ. ಅದನ್ನ ಮೀರಿ ನಮ್ಮ ಅದಾವ ಸೊಸೈಟಿ.
ಓಕೆ.
ಅಂದಾಜು ನೀವು ಎಷ್ಟು ತಗೋಬೋದು ಸರ್? ಎಷ್ಟು ನೀವು ಅಂದಾಜು?
ಎಲ್ಲಿ ನಾವು ಇಪ್ಪತ್ತೊಂದು ಸೊಸೈಟಿ ಅದಾವು, ಅದ್ರಾಗ ಒಂದು ಹೆಚ್ಚು ಕಮ್ಮ ಏನೋ ಚುನಾವಣೆ ಅಂದ್ಮ್ಯಾಗ ಅವ್ರದ್ದು ಗಿಮಿಕ್ ಇರುವುದ, ಏನೋ ಒಂದು ಎರಡು ಮಿಸ್ ಆಗ್ಬೋದು, ಒಂದ್ ಎರಡು ನಮ್ಮ ಅವ್ರ ಕಡೆ ನಮಗ್ ಬರ್ಬೋದು.
ಓಕೆ ಓಕೆ ಹಾ
ನಾವು ಗೆದ್ದಿದಂತ್ರಿ ಹಂಡ್ರೆಡ್ ಪರ್ಸೆಂಟ್, ಯಾಕೋ ಹದಿನೇಳು ಬೇಕು ಗೆದ್ಯಾಕ, ನಮ್ಮ ಈಗಾಗಲೇ ಅದನ್ನ ಮೀರಿ ಅದಾವ ನಮ್ದು.
ಹಾ ಹಾ ಓಕೆ ಸರ್, ವೈಯಕ್ತಿಕವಾಗಿ ಸರ್ ವೈಯಕ್ತಿಕವಾಗಿ ದೊಡ್ಡಗೌಡ್ರು ಎಲ್ಲಿದ್ರು, ವಿಶೇಷವಾಗಿ ಮಾತೇಶ್ ದೊಡ್ಡಗೌಡ್ರು
ಸರ್, ಕೊನೆಯದಾಗಿ ಮತದಾರರಿಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ?
ಹೌದು,
ಏನೇನು ಪಿ ಕೆ ಪಿ ಎಸ್ ಬಗ್ಗೆ ಏನೇನು ನಡೆದಿದೆ ಸರ್ ಇಲ್ಲಿ ವಿಶೇಷವಾಗಿ?
ಇನ್ನುವರೆಗೆ ಎಲೆಕ್ಷನ್ ಆಗಿಲ್ಲ.
ಹಾ
ನಾವು ಅವ್ರ ಬಗ್ಗೆ ಹಂಗ ವೈಯಕ್ತಿಕ ಕಮೆಂಟ್ ಹೇಳೋದಿಲ್ಲ.
ಓಕೆ
ಯಾಕೋ ಇದು ಇದುವರೆಗೆ ಎಲೆಕ್ಷನ್ ಆಗಿಲ್ಲ, ಅವರದನ್ನ ಹಾಕೋತ ಹೋಗೈತೆ.
okay ಓಕೆ
ಅಂತ ಕ್ಯಾಂಡಿಡೇಟ್ಗಳು ಯಾರು ಇಲ್ಲಿ ಮನಸ್ಸು ಮಾಡಿಲ್ಲ, ಎಲೆಕ್ಷನ್ ಆಗಿಲ್ಲ.
ಓಕೆ.
ಈ ಸಲ ಅವಕಾಶ ಐತಿ, ನಾವು ಮಾಡತ್ತು.
ಬೆಳಗಾವಿಯ DCC ಬ್ಯಾಂಕ್ ಚುನಾವಣೆಯಲ್ಲಿ ಕೂಡ ನಮ್ಮನ್ನು ಕಿತ್ತೂರು ತಾಲೂಕಿನಿಂದ ಆಶೀರ್ವಾದ ಮಾಡಿ ಕಳಿಸ್ತಾರೆ, ಆ ನಂಬಿಕೆ ನಮ್ಮಲ್ಲಿದೆ ಅಂತ ಹೇಳಿದರು.